ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರೂ ಹಬ್ಬ ಮಾಡ್ತಿದ್ದೀರಾ, ಸೊ ನಾವು ಕೂಡ ಮಾಡ್ತಾಯಿದ್ದೀವಿ. ಸೊ ಎಲ್ಲರಿಗೂ ವರಮಹಾಲಕ್ಷ್ಮಿ ತಾಯಿ ಆಯುಷ್, ಆರೋಗ್ಯ, ಅಷ್ಟ ಐಶ್ವರ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ. ಸೊ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಥರ ಇದೆ. ಸೊ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಸೊ ನೋಡಿ, ಇಷ್ಟು ಮಾಡಿದ್ದೀನಿ. ಸೊ ಚೆನ್ನಾಗಿ ರೆಡಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನೈಟ್ ನಿದ್ದೆ ಮಾಡಿಲ್ಲ, ಒಬ್ಬಳೇ ಎಲ್ಲ ತುಂಬ ಖುಷಿ ಪಟ್ಕೊಂಡು ಇಷ್ಟಪಟ್ಟು ಮಾಡಿದ್ದೀನಿ. ಸೊ ಒಳ್ಳೇದಾಗಬೇಕಂದ್ರೆ ಎಲ್ಲ ಮಾಡಬೇಕಲ್ವಾ? ಸೊ ಅವ್ರು ಮಾಡ್ಬೋದಾ, ಇವ್ರು ಮಾಡ್ಬೋದಾ, ಅವೆಲ್ಲ ಏನಿಲ್ಲ. ಸೊ ಎಲ್ಲರೂ ಮಾಡ್ಬೋದು. ಲಕ್ಷ್ಮಿ ಯಾರಿಗೆ ಬೇಡ ಹೇಳಿ, ಎಲ್ಲರಿಗೂ ಬೇಕು. ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ನೈಟ್ ನಿದ್ದೆ ಮಾಡಿಲ್ಲ, ಎಲ್ಲನೂ ತಿಂಡಿ ಎಲ್ಲ ಮಾಡಿ ಮತ್ತು ಎಲ್ಲ ಅದೆಲ್ಲ ದೇವ್ರ ರೂಮೆಲ್ಲ ಕ್ಲೀನಿಂಗ್ ಮಾಡಿ, ಕ್ಲೀನ್ ಮಾಡಿರಲಿಲ್ಲ. ಸೊ ಎಲ್ಲ ಕ್ಲೀನ್ ಮಾಡಿ ಅದೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಐದು ಗಂಟೆ ಆಗೋಯಿತು. ಸೊ ಐದು ಕಾಲಿಗೆಲ್ಲ ಪೂಜೆ ಆಯಿತು. ತುಂಬ ಖುಷಿ ಆಯಿತು. ಪೂಜೆ ಆಗಿ ಪೂಜೆ ಆಗೋವರೆಗೂ ನಿದ್ದೆನೇ ಇಲ್ಲ. ಸೊ ಪೂಜೆ ಆಗಿ ಒಂದು ಅರ್ಧ ಗಂಟೆ ಒನ್ ಅವರಿಗೆಲ್ಲ ಫುಲ್ಲು ನಿದ್ದೆ ತೂಗುಡಿಸ್ತಾ ಇದ್ದೆ. ಏನು ಮಾಡೋದು, ನಿದ್ದೆ ಬರ್ತಾಯಿತ್ತು. ಮತ್ತು ಆಮೇಲೆ ಒಂದು ಒಂಬತ್ತು ಗಂಟೆಗೆ ಮಲ್ಕೊಂಡ್ಬಿಟ್ಟೆ. ಸೊ ನೋಡಿ, ಕಜ್ಜಾಯ ಇದು. ಕಜ್ಜಾಯ ಮಾಡೋ ರೀತಿ ನಾನು ನನ್ನ ಸ್ಟೈಲಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಯಾವುದೇ ರೀತಿ ಮಾಡೋಕೆ ಹೋದ್ರೂ ಪಾಕ ನೀಟಾಗಿ ಬರಬೇಕು ಒಂದೇ. ಹಂಗಾಗಿ ಸೊ ನಾನು ಸುಮಾರು ಎರಡು ಕೆ ಜಿ ಮೇಲೇ ಹಾಕಿದ್ದೆ. ನಮ್ಮ ಅಕ್ಕಗೆ ಸ್ವಲ್ಪ ಬೇಕಾಗಿತ್ತು, ಅವಳಿಗೂ ಸ್ವಲ್ಪ ಕೊಟ್ಟು ಕಳಿಸ್ದೆ. ಮತ್ತು ನಾನು ನಾನು ಸ್ವಲ್ಪ ಇಟ್ಕೊಂಡೆ. ಸೊ ನೀಟಾಗಿ ಅಕ್ಕಿನ ತೊಳೆದು ಒಂದು ಒಂದಿನ ನೆನೆಸಿದರೆ ಸಾಕಾಗುತ್ತೆ. ಒಂದಿನ ಫುಲ್ ಡೇ ನೆನೆಸ್ಬಿಟ್ಟು ಮತ್ತು ಒನ್ ಅವರು ಹಂಗೆ ಗಾಳಿಯಲ್ಲಿ ಡ್ರೈ ಆಗಿ ಒಂದು ಕಾಟನ್ ಬಟ್ಟೆ ಹಾಕ್ಬಿಟ್ಟು ಹಾಕಬೇಕು, ಒಣಗೋದು ಬೇಡ. ಸೊ ನೆರಳಲ್ಲೇ ಅದು ಸ್ವಲ್ಪ ಲೈಟಾಗಿ ಡ್ರೈ ಆಗಲಿ. ಮತ್ತು ಹಾಗೇ ಮಿಲ್ಗೆ ಹಾಕ್ಸ್ಕೊಂಬರ್ಬೇಕು. ಮಿಕ್ಸಿಯಲ್ಲಿ ಮಾಡ್ಕೊಳ್ಳೋರು ಮಿಕ್ಸಿಯಲ್ಲಿ ಕೂಡ ಮಾಡ್ಕೋಬೋದು, ಜರಡಿ ಮಾಡ್ಕೋಬೇಕು. ಮತ್ತು ಮಿಲ್ಗೆ ಹಾಕೊಳ್ಳೋರು ಮಿಲ್ಗೆ ಕೂಡ ಹಾಕೊಂಬರ್ಬೋದು. ಸೊ ಅದು ಹಿಟ್ಟು ಹಸಿ ಹಸಿ ಇದ್ದಂಗೆ ಬೇಗ ಬೇಗ ಬೆಲ್ಲನೆಲ್ಲ ಫುಲ್ಲು ನೀಟಾಗಿ ಕೆಚ್ಚಿ ನೀಟಾಗಿ ಕೆಚ್ಕೊಬೇಕು ಫ್ರೆಂಡ್ಸ್. ಸ್ವಲ್ಪನೂ ಗಂಟಿರಬಾರ್ದು. ನೀಟಾಗಿ ಕೆಚ್ಕೊಂಡ್ಬಿಟ್ಟು ಇಟ್ಕೋಬೇಕು. ಒಂದು ನಾವು ಟೀ ಕುಡಿತೀವಲ್ಲ, ಗ್ಲಾಸಲ್ಲಿ ಕಾಲು ಭಾಗ ಹಾಕ್ಕೊಳ್ಳಿ ಸಾಕು ನೀರು. ಹಾಕ್ಕೊಂಬಿಟ್ಟು ನೀವು ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಕರಗ ಕರಗುತ್ತೆ. ಸೊ ಕರಗಿದ ಮೇಲೆ ನೀವು ಮುದ್ದೆ ಕೋಲಲ್ಲೋ ಅಥವಾ ಬೇರೆ ಕೋಲಲ್ಲೋ ಯಾವುದಾದ್ರೂ ತಿರುಗಿಸ್ತಾ ಇರಿ. ಅದು ಸ್ವಲ್ಪ ನೊರೆ ಲೈಟಾಗಿ ನೊರೆ ಬರುತ್ತೆ. ಸೊ ಆ ಟೈಮಲ್ಲಿ ನೀವು ಒಂದು ತಟ್ಟೆಯಲ್ಲಿ ನೀರು ಇಟ್ಕೊಂಡ್ಬಿಟ್ಟು ಒಂದು ಡ್ರಾಪ್ ಹಾಕಿ ನೋಡಿ ಕೈಗೆ ಅಂಟೋ ಥರ. ಸೊ ಅದು ಕೈಗೆ ಒಂಥರ ಒಂದೆಳೆ ಥರ ಬರಬೇಕದು. ಮತ್ತು ನೀರಲ್ಲಿ ಹಾಕಿದ ಮೇಲೆ ಹಾಗೆ ಇರಬೇಕದು. ಸೊ ನೀರಲ್ಲಿ ನೀರಾಗಿ ಹೋಗಬಾರ್ದು. ಸೊ ಆ ಥರ ಪಾಕ ನೋಡ್ಕೋಬೇಕು ನೀವು. ಅಂಟು ಪಾಕ, ಅಂಟಂದರೆ ಲೈಟಾಗಿ ಅಂಟಬೇಕಷ್ಟೇ ಪಾಕ ಅದು. ಅದಾದ ತಕ್ಷಣ ನಾವು ಹಿಟ್ಟು ಹಾಕೊಂಡು ನೀಟಾಗಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಳ್ಳುವಾಗ ಏಲಕ್ಕಿ ಹಾಕೋಬೇಕಷ್ಟೇ, ಮತ್ತು ನಾನು ಬೇರೆ ಏನು ಹಾಕಿಲ್ಲ. ಕೆಲವರು ಸೋಡಾ ಅದು ಇದು ಎಲ್ಲ ಹಾಕ್ತಾರೆ. ಸೊ ನಾನೇನು ಹಾಕಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಎಳ್ಳು ಗಸಗಸೆ ಎಲ್ಲ ಹಾಕ್ತಾರೆ. ಸೊ ನಾನು ಯಾವುದೂ ಹಾಕೋದಿಲ್ಲ, ಹಾಗೆ ಮಾಡ್ತೀನಿ. ಸೊ ಪಾಕ ತುಂಬ ಪಾಕ ಮಾಡ್ಕೋಬಾರ್ದು, ಗಟ್ಟಿ ಆಗಿಬಿಡುತ್ತೆ. ಲೈಟಾಗಿ ಪಾಕ ಮಾಡ್ಕೊಳ್ಳಿ. ಹಂಗಾಗಿ ಇಲ್ಲಾಂದರೆ ಸ ತಿನ್ನೋಕ್ಕಾಗಲ್ಲ, ತುಂಬಾ ಗಟ್ಟಿ ಆಗಿಬಿಡುತ್ತೆ. ನೋಡಿ ಈ ಥರ ಹಿಟ್ಟು ಹಿಂಗೆ ಬರುತ್ತೆ ಆರಿದ ಮೇಲೆ. ನೋಡಿ ಕೈಗೆ ಸ್ವಲ್ಪ ಅಂಟ್ತಾ ಇಲ್ಲ. ಸೊ ಒಂದಿನ ಆದಮೇಲೆ ನಾನು ಮಾಡ್ತಾಯಿರೋದು. ಗುರುವಾರ ಬುಧವಾರ ಮಾಡಿದೆ, ಗುರು ಬುಧವಾರ ಪಾಕ ರೆಡಿ ಮಾಡಿದೆ, ಗುರುವಾರ ನಾನು ಬೇಯಿಸಿದ್ದೀನಿ. ಒಂದಿನ ಗ್ಯಾಪ್ ಅಷ್ಟೇ. ಒಂದು ಕಡೆ ಬೇಳೆ ಕೂಡ ಬೇಯಿಸ್ತಾ ಇದ್ದೀನಿ ಒಬ್ಬಟ್ಟಿಗೆ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಬಂತು ಮಾತ್ರ ಕಜ್ಜಾಯ ಸಖತ್ತಾಗಿತ್ತು. ಅದ್ರದ್ದು ನಾವು ಜಾಸ್ತಿ ಹೊತ್ತು ಬೇಯಿಸಬಾರ್ದು, ಎಣ್ಣೆ ಒಳಗೇನೆ ತುಂಬ ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಂಡು ಬೇಗ ಬೇಗ ತೆಗೆದು ಹಾಕ್ಬಿಡ್ಬೇಕು. ಸೊ ನಾವು ಎಣ್ಣೆಲೇ ಬೇಯಿಸ್ಕೊಂಡಿದ್ರೆ ಏನಾಗುತ್ತೆ, ಗಟ್ಟಿ ಆಗಿಬಿಡುತ್ತೆ. ಅದು ಬೆಲ್ಲ ಅಲ್ವಾ, ಹಂಗಾಗಿ ಗಟ್ಟಿ ಆಗಿಬಿಡುತ್ತೆ. ಸೊ ನಾವು ಬೇಗ ಬೇಗ ತೆಗೆದುಬಿಟ್ರೆ ಬೆಟರು. ನೋಡಿ ಪೂರಿ ಊದುತ್ತಲ್ಲ ಫ್ರೆಂಡ್ಸ್, ಸೇಮ್ ಪೂರಿ ಥರ ಊದ್ತಾಯಿತ್ತು, ಚೆನ್ನಾಗಿತ್ತು. ಅದು ನನ್ನ ಮಗಳು ಕೇಳೇ ಬಿಟ್ಲು, ಏನಮ್ಮ ಪೂರಿ ಮಾಡ್ತಾಯಿದೀಯಾ ಅಂತ. ಮಕ್ಳಿಗೆ ಯಾರಿಗೂ ತಿನ್ನೋಕೆ ಕೊಟ್ಟಿಲ್ಲ. ಮತ್ತು ಹಾಗೆ ಒಂದು ನಾನೇನೋ ಒಂದು ಬುಕ್ ಮಾಡಿದ್ದೆ ದೇವ್ರಿಗೆ ಅಂದ್ಬಿಟ್ಟು, ಒಂದು ಸೆಟ್ಟು ಬುಕ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ತುಂಬ ಇಷ್ಟಪಟ್ಟು ಬುಕ್ ಮಾಡಿದೆ. ಸೊ ಹೆಂಗೋ ನಮಗೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಈಗ ಇದು ನಾನು ಯೂಸ್ ಮಾಡಿಕೊಂಡ್ರೆ ಮತ್ತೆ ದೇವ್ರಿಗೆ ಹಾಕಲ್ಲ, ನೆಕ್ಸ್ಟ್ ಇಯರ್ ಬೇರೆದು ತೊಗೊತೀನಿ. ಸೊ ಮಾಡಲೇಬೇಕು ಇದನ್ನೇ ಅಂದರೆ ನೀವು ತೊಳೆದ್ಬಿಟ್ಟು ಮಾಡ್ಬೋದು, ಹಾಕಲೇಬಾರ್ದು ಆ ಥರ ಎಲ್ಲ ಏನಿಲ್ಲ. ಯಾಕಂದರೆ ಎಲ್ಲರೂ ಇಟ್ಕೊಂಡಿರಲ್ವಲ್ಲ, ಹಂಗಾಗಿ ತುಂಬ ಚೆನ್ನಾಗಿತ್ತು. ಎಷ್ಟು ಅಂದರೆ ಇದು ಆರುನೂರ ಐವತ್ತು ರೂಪಾಯಿ, ಸಿಕ್ಸ್ ಫಿಫ್ಟಿ. ಚೆನ್ನಾಗಿತ್ತು. ಫಂಕ್ಷನ್ಗಳಿಗೆ, ರಿಸೆಪ್ಷನ್ಗಳಿಗೆಲ್ಲ ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಲಾಂಗು ಮತ್ತು ಒಂದು ಶಾರ್ಟು ಮತ್ತು ಜುಮ್ಕಿ ಚೆನ್ನಾಗಿತ್ತು.
ಪರವಾಗಿಲ್ಲ, ಆರುನೂರೈವತ್ತು ರೂಪಾಯಿ ಅಂದರೆ ಕೊಡ್ಬೋದು. ಫಿನಿಶಿಂಗ್ ಚೆನ್ನಾಗಿತ್ತು, ಕಲರು ಕೂಡ ತುಂಬ ಏನು ಶೈನಿಂಗ್ ಇಲ್ಲ, ನಾರ್ಮಲ್ ಆಗಿತ್ತು, ಚೆನ್ನಾಗಿತ್ತು. ತುಂಬ ಶೈನಿಂಗ್ ಏನು ಬೇಡ, ಜಾತ್ರೆ ಥರ ಕಾಣಿಸುತ್ತೆ. ಅದು ತಂದಿದ್ರಲ್ಲ, ಅದು ಸ್ವಲ್ಪ ಗಂಟು ಥರ ಆಗಿತ್ತು, ಬಿಡಿಸ್ತಾ ಇದ್ದೆ. ಏನಪ್ಪ ಕಿತ್ತೋಗ್ಬಿಡುತ್ತೇನೋ ಅಂದ್ಕೊಂಡೆ, ಸದ್ಯ ಕಿತ್ತೋಗಲಿಲ್ಲ, ಚೆನ್ನಾಗಿತ್ತು. ನನಗೆ ಅದು ತಂದು ಎರಡು ದಿನ ಆದಮೇಲೆ ಓಪನ್ ಮಾಡಿದ್ದೀನಿ. ಸೊ ಮತ್ತು ಮಕ್ಕಳಿಗೆ ಇಂಡಿಪೆಂಡೆನ್ಸ್ ಡೇ ಇತ್ತು, ಆಗಸ್ಟ್ ಹದಿನೈದು. ರೆಡಿಯಾಗಿದ್ದರು. ಅವಳು ನನಗೆ ವೈಟು ಟಾಪು ವೈಟ್ ಪ್ಯಾಂಟು ಬೇಕೇ ಬೇಕಂದ್ಬಿಟ್ಟು ಹಠ ಮಾಡ್ತಾಯಿದ್ಲು. ಸೊ ಆವಾಗಲೇ ಹೋಗಿ ಅಂಗಡಿಗಿಂದ ಬಟ್ಟೆಗಳು ತೊಗೊಂಬಂದ್ಬಿಟ್ಟು ಆವಾಗ ನೈಟೇ ಕೂತ್ಕೊಂಡು ಸ್ಟಿಚಿಂಗ್ ಮಾಡಿಬಿಟ್ಟೆ ಅವಳಿಗೆ. ಸಿಂಪಲ್ಲಾಗಿ ಹೊಲಿದೆ ಒಂದು ಟಾಪು ಪ್ಯಾಂಟು. ಹೋಗ್ತಾಯಿದ್ರು ಕೆಳಗಡೆ, ಪಾಪ ನಡ್ಕೊಂಡು ಹೋಗ್ತಾಯಿದ್ರು. ನಮ್ಮನೆಯವ್ರು ಬೇಗ ಹೋಗಿದ್ರು ಡ್ಯೂಟಿಗೆ, ಅವರಿದ್ದಿದ್ರೆ ಬಿಟ್ಕೊಡ್ತಾಯಿದ್ರು. ಸೊ ನಾನು ಕೂಡ ಬ್ಯುಸಿ ಇದ್ದೆ ನೋಡಿ, ಡ್ಯಾನ್ಸು ಕೂಡ ಮಾಡ್ತಾಯಿದ್ರು. ನನಗೆ ಈ ಸರಿ ಡ್ಯಾನ್ಸಿಗೆ ಹೋಗೋಕ್ಕಾಗಿಲ್ಲ, ಹೋದ ವರ್ಷ ಹೋಗಿದ್ದೆ, ಈ ವರ್ಷ ಹೋಗೋಕ್ಕಾಗಲಿಲ್ಲ. ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ಲು ನನ್ನ ಮಗಳು. ಸೊ ನೋಡಬೇಕು, ವೀಡಿಯೋ ಮಾಡಬೇಕಂತ ತುಂಬ ಆಸೆ ಇತ್ತು. ಸೊ ಬೇರೆಯವರು
ಸೊ ಹಾಗೆ ಬೇರೆಯವರೆಲ್ಲ ಡ್ಯಾನ್ಸ್ ಮಾಡ್ಕೊಂಡಿದ್ರು, ಹೋಗೋಕ್ಕಾಗಿಲ್ಲ.
ವೀಡಿಯೋ ಮಾಡಿದರು.
ನೆಕ್ಸ್ಟ್ ಟೈಮು ನೋಡೋಣ. ಸೊ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಇಂಡಿಪೆಂಡೆನ್ಸ್ ಡೇ ಎಲ್ಲ ಒಂದೇ ಟೈಮ್ ಬಂದುಬಿಡ್ತು, ಸ್ವಲ್ಪ ಕಷ್ಟ ಆಗೋಯ್ತು. ಸೊ ತುಂಬ ಮಕ್ಕಳು ಮಗಳು ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಲು. ಸೊ ನನ್ನ ಮಗಳು ಡ್ಯಾನ್ಸ್ ಮಾಡಿದ್ದಲ್ಲಿ ಇಷ್ಟ ಆದರೆ, ನನ್ನ ಮಗಳು ಡ್ಯಾನ್ಸ್ ಮಾಡಿದ್ದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ವಿಡಿಯೋನ ತುಂಬ ಸ್ಪೀಡ್ ಇಟ್ಟಿದ್ದೀನಿ, ಯಾಕಂದರೆ ತುಂಬ ಲಾಂಗ್ ಆಗುತ್ತೆ, ಯಾರೂ ನೋಡಲ್ಲ ಅಂದ್ಬಿಟ್ಟು. ಫುಲ್ಲು ವಿಡಿಯೋ ನೋಡಿ, ಆಮೇಲೆ ಗೊತ್ತಾಗುತ್ತೆ. ಸೊ ಹಬ್ಬ ಎಲ್ಲ ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಬಾಯ್.
ಸೊ ಹೋಗಬೇಕಿತ್ತು ಡ್ಯಾನ್ಸ್ಗೆ, ಹೋಗ್ಲಿಕ್ಕೆ ಆಗಿಲ್ಲ. ಸೊ ಬೇರೆಯವರು ವೀಡಿಯೋ ಮಾಡಿ ನನಗೆ ಕಳಿಸಿದರು, ಹಾಗಾಗಿ ಅದನ್ನೇ ನಾನು ಶೇರ್ ಮಾಡಿಕೊಂಡೆ. ಸೊ ಅದಾದಮೇಲೆ ಸಾಯಂಕಾಲ ನಮಗೆ ಸ್ವಲ್ಪ ಶಾಪಿಂಗ್ ಇತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಬಂದಿದ್ವಿ. ಅಲ್ಲಿ ಎಕ್ಸಿಬಿಷನ್ ಇತ್ತು, ತುಂಬಾ ಚೆನ್ನಾಗಿತ್ತು. ನನಗೆ ಈ ಥರ ನೋಡಬೇಕು ತೊಗೋಬೇಕಂದ್ರೆ ತುಂಬಾ ಇಷ್ಟ ಆಗ್ಬಿಡುತ್ತೆ. ನಮ್ಮನೆಯವರು ಬೇಡ ಬೇಡ ಅಂತಿದ್ರು, ನಾನು ಬೇಕೇ ಬೇಕಂದ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲೇ ಸೈಡ್ಗೆ ಹಾಕಿದ್ರು. ಹಂಗೆ ನಾನು ಬಂದೆ, ಒಂದು ಒಂದು ಎತ್ಕೊಂಬಂದೆ, ಚೆನ್ನಾಗಿತ್ತು. ಫೈವ್ ಹಂಡ್ರೆಡ್ ಅದು, ಸೂಪರಾಗಿತ್ತು. ವಾಸ್ತು ಪಾತ್ರೆ ಅದು. ಮತ್ತು ಒಬ್ಬಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಒಬ್ಬಟ್ಟು ಮಾಡೋಕ್ಕೆ ಬರ್ದಿರೋರು ಕೂಡ ಮಾಡ್ಕೊತಾರೆ ನೋಡಿ, ಅಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದ್ಬಿಟ್ಟು ಸಖತ್ತಾಗಿತ್ತು. ಸ್ವಲ್ಪ ಕಷ್ಟ ಏನಿಲ್ಲ, ಈಸಿನೇ. ನನಗೆ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನ್ನಿಸ್ತು, ಆಮೇಲೆ ಈಸಿ ಆಯಿತು. ಒನ್ ಟೈಮ್ ಸ್ಟಾರ್ಟಿಂಗ್ ಎಲ್ಲರೂ ಕಷ್ಟನೇ ಅನಿಸುತ್ತೆ, ಆಮೇಲೆ ಮಾಡ್ತಾ ಮಾಡ್ತಾ ಸರಿ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಊದ್ತಾ ಇದೆ ಪೂರಿ ಥರ. ಇದು ಕೂಡ ಚಪಾತಿ ಉಬ್ಬು ಉಬ್ಬುತ್ತಲ್ಲ ಆ ಥರ ಉಬ್ಬುತ್ತಾ ಇದೆ, ಚೆನ್ನಾಗಿತ್ತು. ಸೊ ಇದನ್ನು ಮಾಡೋ ಮೆಥಡ್ ಬಂದ್ಬಿಟ್ಟು ಹೇಳ್ಬೋದು. ನಾನು ಆವಾಗಲೇ ಎಲ್ಲ ವೀಡಿಯೋ ಮಾಡಿ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೆ. ಸೊ ಬಟ್ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಸೊ ನನ್ನ ಸ್ಟೈಲ್ ತೋರಿಸ್ಬೇಕಂದ್ಬಿಟ್ಟು ನಾನು ವೀಡಿಯೋ ಮಾಡಿದೆ ಆದ್ರೂ. ಸೊ ನಾನು ಈಗ ಅರ್ಧ ಕೆ ಜಿ ಮೈದಾ ಹಿಟ್ಟು ತೊಗೊಂಡ್ರೆ ಸ್ವಲ್ಪ ಒಂದು ಕಪ್ಪಷ್ಟು ಚಿರೋಟಿ ರವೆ ತೊಗೊತೀನಿ. ಮತ್ತು ಸ್ವಲ್ಪ ಅರಶಿನ ಹಾಕ್ಕೊಂಡು ಸಾಫ್ಟಾಗಿ ಸ್ವಲ್ಪ ತೆಳುವಾಗಿ ಕಲಸ್ಕೊಬೇಕು. ಕಲಸಿ ಒಂದು ಎರಡು ಅವರ್ ಇಟ್ಬಿಡ್ತೀನಿ ಸೈಡಲ್ಲಿ. ಮತ್ತು ಬೇಳೆ ಸ್ವಲ್ಪ, ಈಗ ಅರ್ಧ ಕೆ ಜಿ ಬೇಳೆಗೆ ಕಾಲು ಕೆ ಜಿ ನಾನು ತೊಗರಿಬೇಳೆ ಹಾಕ್ಕೊತೀನಿ. ಕಡಲೆಬೇಳೆ ಅರ್ಧ ಕೆ ಜಿ, ಕಾಲು ಕೆ ಜಿ ತೊಗರಿಬೇಳೆ ಎರಡು ಮಿಕ್ಸಲ್ಲಿ ಬೇಯಿಸ್ಕೊತೀನಿ. ಬೇಯಿಸ್ಕೊಳ್ಳುವಾಗ ಸ್ವಲ್ಪ ಎಣ್ಣೆ ಅರಶಿನ ಹಾಕ್ಕೊಂಡು ಬೇಯಿಸ್ಕೋಬೇಕು. ಮತ್ತು ಅದನ್ನು ಮಿಲ್ಗೆ ಹಾಕ್ಕೊಂಬಂದಮೇಲೆ ಅದು ಹೂರಣ ರೆಡಿ ಆಗುತ್ತೆ. ಒಂದು ತೆಂಗಿನಕಾಯಿ ಫುಲ್ ಹಾಕೋಬೇಕು, ಹೂರಣ ರೆಡಿ ಆಗುತ್ತೆ. ಆಮೇಲೆ ಅದನ್ನ ಆ ಥರ ಬಟ್ ಸಾಫ್ಟಾಗಿ ಬರ್ದಿರೋರು ಕೂಡ ಟ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ನೈಟ್ ಒಂದು ಗಂಟೆ ಆಗಿತ್ತು ನೋಡಿ. ದೇವ್ರ ಮನೆ ಕ್ಲೀನ್ ಮಾಡ್ತಾನೇ ಇದ್ದೀನಿ. ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದ. ಸೊ ಮೇಲೆ ಎಲ್ಲ ಸ್ವಲ್ಪ ಸ್ವಲ್ಪ ವೈಟ್ ಟೈಲ್ಸ್ ಎಲ್ಲ ಕರ್ಗಾಗಿತ್ತು. ಸೊ ಅದನ್ನೆಲ್ಲ ಉಜ್ಜಿ ತೊಳಿತಾ ಇದ್ದೆ. ನಮ್ಮ ಮನೆಯವ್ರು ಮಲ್ಕೊಂಡಿದ್ರು, ನನ್ನ ಮಕ್ಕಳು ಇಬ್ಬರು ಪಾಪ ಎದ್ದಿದ್ರು, ನಮ್ಮ ಅತ್ತೆ ಕೂಡ ಮಲ್ಕೊಂಡಿದ್ರು.
ನೋಡಿ ಗೈಸ್, ದೇವ್ರ ಸಾಮಾನು ಎಲ್ಲ ತೆಗ್ದಿಕ್ಕಿದೀವಿ. ಫುಲ್ ಕ್ಲೀನಿಂಗು
ಸೊ ಎಲ್ಲ ನೀಟಾಗಿ ಕ್ಲೀನ್ ಆಯಿತು.
ಎಲ್ಲ ಫುಲ್ ಕ್ಲೀನಿಂಗ್ ಆಯಿತು. ಇನ್ನು ಲಕ್ಷ್ಮಿ ಕುಣಿಸೋದೆ ಈಗ.
ಕ್ಲೀನ್ ಮಾಡೋದೇ ಒಂದು ರಾಮಾಯಣ. ಸೊ ಮನೇಲಿದ್ದರೆ ಎಲ್ಲ ಮಾಡ್ಕೊಬೋದು.
ಇನ್ನು ಸ್ನಾನ ಮಾಡಿ ದೇವ್ರ ಸಾಮಾನೆಲ್ಲ ತೊಳಿಬೇಕು.
ನಾನು ಡ್ಯೂಟಿಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ಸಾಕಾಗಲ್ಲ, ಹಾಗಾಗಿ ನಾನು ನೈಟೇ ನಾನು ಜಾಸ್ತಿ ಎಲ್ಲ ಕೆಲಸ ಮಾಡ್ಕೊಂಡ್ಬಿಡ್ತೀನಿ.
ತೊಳೆದಾಮೇಲೆ ಆಮೇಲೆ ಮಿಕ್ಕಿದ ಕೆಲಸ. ಬಾಯ್. ನೋಡಿ ಗಾಯ್ಸ್, ಏನೋ ಕ್ಲೀನ್ ಮಾಡ್ತಾರೆ ಎಲ್ಲ ಒಳಗಡೆ.
ನೋಡಿ ದೇವ್ರ ಪಾತ್ರೆಗಳು ಇನ್ನೂ ಎಷ್ಟೊಂದಿದ್ದಾವೆ.
ಪಾತ್ರೆ ಸಾಮಾನು ಅಲ್ಲ,
ಕಳಶ ಅದು ವರಮಹಾಲಕ್ಷ್ಮಿ ಕೂರಿಸುವಂತಹ ಬಿಂದಿಗೆ, ಅದು ರಾಗಿ ಬಿಂದಿಗೆ.
ಲಕ್ಷ್ಮೀದು
ಇದು ತೊಗೊಂಡು ಸುಮಾರು ಹತ್ತು ವರ್ಷವೇ ಆಯಿತು ನಾನು. ಆವಾಗಲೇ ಅದು ನೈನ್ ಫಿಫ್ಟಿ ರುಪೀಸ್ ಇತ್ತದು, ಇವಾಗ ಜಾಸ್ತಿ ಇದೆ.
ಎಲ್ಲ ಜಾಸ್ತಿ. ಅವತ್ತೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಬಿಟ್ಟಿದ್ವಿ. ಮೇಲೆಗಡೆ ಪಾತ್ರೆ ಎಲ್ಲ ತೊಳೆದಿದ್ದೀವಿ.
ಎಲ್ಲ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಮೇಲೆ ಜೋಡಿಸಿದ್ವಿ. ಅದನ್ನ ನನ್ನ ಮಗ ತೋರಿಸ್ತಾ ಇದ್ದ, ಅವನೇ ಜೋಡಿಸಿರೋದು.
ಈಗ ಇದು ತೊಳಿತಿದ್ದಾರೆ. Bye guys.
ತೊಳಿತಾ ಇದ್ದೆ. ಸೊ ಎಲ್ಲ ಆಯಿತು, ಕ್ಲೀನಿಂಗ್ ಎಲ್ಲ ಆಯಿತು. ಮೂರುವರೆ ಆಯಿತು. ಮೂರುವರೆಗೆ ನಾನು ಸ ದೇವರಿಗೆ ಸ್ಯಾರಿ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನಾನು ಅದೇನೇ ಆಗಲಿ ಸೀರೆ ಉಡಿಸುವಾಗ ಒಂದು ಸರಿ ಉಡಿಸಿದ್ರೆ ಮುಗೀತು, ಅದು ರೈಟ್ ಆಗಲಿ ರಾಂಗ್ ಆಗಲಿ ನಾನು ಉಡಿಸ್ಬಿಡ್ತೀನಿ. ಕೆಲವರು ಅದನ್ನ ತೆಗೆಯೋದು ಹಾಕೋದು ತೆಗೆಯೋದು ಹಾಕೋದು ಮಾಡ್ತಾಯಿರ್ತಾರೆ. ಸೊ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಸೊ ಹಂಗೆ ಮಾಡಿದ್ರೆ ಚೆನ್ನಾಗೂ ಇರಲ್ಲ. ಒಂದು ಸರಿ ನೀಟಾಗಿ ನಾವು ಹೆಂಗೆ ಉಟ್ಕೊತೀವಿ ಹಂಗೆ ಉಡಿಸ್ಬಿಟ್ರೆ ಆಯ್ತಲ್ಲ. ಏನೋ ಸ್ವಲ್ಪ ಮಿಸ್ಟೇಕ್ ಆದರೂ ಏನಿದು ಅನಿಸಲ್ಲ. ತೆಗಿಯೋದು ಹಾಕೋದು ಮಾಡ್ತಾ ಇರಬಾರ್ದು. ಸೊ ಒಂದು ಸರಿನೇ ಎಲ್ಲ ಆಯಿತು, ಎಲ್ಲ ಜೋಡಿಸಿದ್ದಾಯಿತು. ಸ್ನಾನ ಮಾಡ್ಕೊಂಬಂದೆ. ಇದು ಸ್ಯಾರಿ ನಾನು ಹಾಕ್ಕೊಂಡಿರೋದು ಹೋದ ವರ್ಷ ವರಮಹಾಲಕ್ಷ್ಮಿಗೆ ತೊಗೊಂಡಿರೋವಂಥದ್ದು. ಸುಮ್ಮನೆ ತೊಗೊತೀನಿ ಫ್ರೆಂಡ್ಸ್, ಉಟ್ಕೊಳ್ಳಲ್ಲ ಏನಿಲ್ಲ. ಯಾವಾಗೋ ಯಾರ ಬಂದಾಗ ನಮ್ಮ ಮನೆಯವ್ರಿಗೆ ಅವ್ರಿಗೂ ಫಸ್ಟ್ ಶಿಫ್ಟ್ ಅವತ್ತೇ. ಬೇರೆ ಡೇ ಆಗಿದ್ದರೆ ಅವರು ಹೆಲ್ಪ್ ಮಾಡ್ತಾಯಿದ್ರು. ಫಸ್ಟ್ ಶಿಫ್ಟ್ ಇತ್ತು ಅವರಿಗೆ, ಅವರು ಕೂಡ ಬೇಗ ಎದ್ದು ಹೋದರು. ನಾನು ಆವಾಗ ಐದು ಕಾಲಾಗಿತ್ತು, ಐದು ಕಾಲು ಕೂಡ ಇಲ್ಲ, ಐದು ಗಂಟೆನೇ ಪೂಜೆ ಮಾಡ್ತಾಯಿದ್ದೆ ಅವಾಗ.
ಮತ್ತು ಮಾಡಿ ಬೇಗ ಬೇಗ ಮಾಡಿಬಿಟ್ಟು ಹೂವಾಯಿತು ಸ್ವಲ್ಪ ಕಟ್ಟೋಣ ಅಂದ್ಬಿಟ್ಟು ಕಟ್ಟೋಕೆ ಹೋಗ್ತಾಯಿದ್ದೆ. ಮತ್ತು ಪೂಜೆ ಮಾಡುವಾಗ ಅಲ್ಲಿ ಲಾಸ್ಟ್ ನಮ್ಮ ಪಕ್ಕದ ಮನೆಯವರೊಬ್ಬರು ಬಂದರು, ಮಾತಾಡ್ತಾಯಿದ್ರು. ಅವರು ಫಸ್ಟ್ ಅವರೇ ಬಂದಿದ್ದು ಪೂಜೆ ಮಾಡುವಾಗ. ಸೊ ಹಂಗಾಗಿ ಅವ್ರಿಗೊಂದು ಒಬ್ಬಟ್ಟು ಕಟ್ಟಿ ಕಳಿಸ್ದೆ. ನೋಡಿ, ಸುಮ್ಮನೆ ಸ್ಯಾರಿ ಸ್ಯಾರಿ ಅಂತೀನಿ, ತಗೊಳ್ಳೋ ತಗೊತೀನಿ, ಉಟ್ಕೊಳ್ಳಲ್ಲ, ತಗೊಳ್ಳೋದು ಇಟ್ಕೊಳ್ಳೋದು ಹಂಗೆ ಮಾಡ್ತಾ ಇರ್ತೀನಿ. ಹಂಗಾಗಿ ಬೈತಾ ಇರ್ತಾರೆ ಮನೆಯಲ್ಲಿ, ಯೂಸ್ ಮಾಡಲ್ಲ ಏನಿಲ್ಲ ಅಂದ್ಬಿಟ್ಟು. ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬದ್ದು ಇವಾಗ ಮೊನ್ನೆ ತಾನೇ ಸ್ಟಿಚಿಂಗ್ ಮಾಡ್ಕೊಂಡಿದ್ದು ನಾನು, ಅದು ಇವಾಗ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಹಾಕೊಂಡ ಮುಗೀತು. ಇನ್ನೇನಿದ್ರು ಯಾವಾಗಲೂ ಏನು ಯಾವ ಫಂಕ್ಷನ್ಗೆ ಹೋಗಲ್ಲ ಏನಿಲ್ಲ. ನಾವು ಕೆಲಸ ಆಯಿತು ಮನೆ ಆಯಿತು, ಕೆಲಸ ಆಯಿತು ಮನೆ ಆಯಿತು, ಹಂಗಿರ್ತೀವಿ. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಸಂಭ್ರಮ ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೇನೋ ಗೊತ್ತಿಲ್ಲ. ಗಂಡು ಮಕ್ಕಳು ಹಿಂಗಿರೋದು ನೋಡಿ ಅವ್ರು ಖುಷಿ ಪಟ್ಕೊತಾರೆ. ನೋಡಿ, ಇವರೇ ಪಕ್ಕದ ಮನೆಯವ್ರು ಬಂದಿದ್ದರು, ಏನೋ ನೋಡೋಕೆ ಬಂದವರೆ ಪಾಪ. ನೈಟೆಲ್ಲ ಅವ್ರು ಕೇಳಿದ್ರು, ಎಲ್ಲ ಒಬ್ಬಳೇ ಮಾಡ್ಕೊಂಡ ಇಷ್ಟೊಂದು ಹಂಗೆ ಹಿಂಗೆ ಅಂತ. ಸೊ ವಿಧಿ ಇಲ್ಲ, ಮಾಡಿಕೊಳ್ಳೇಬೇಕು, ಏನೂ ಮಾಡೋಕ್ಕಾಗಲ್ಲ, ಕಷ್ಟಪಟ್ರೇ ಎಲ್ಲ. ಒಬ್ಬಟ್ಟು ಒಬ್ಬಟ್ಟು ಕೊಟ್ಟೆ, ತೊಗೊಂಡು ಹೋದ್ರು ಅವರು. ಸೊ ನಾನು ಈ ನಡುವೆ ವೀಡಿಯೋಗಳೇ ಹಾಕೋಕ್ಕೆ ಟೈಮ್ ಸಾಲ್ತಾ ಇಲ್ಲ, ಬೇಜಾನು ವೀಡಿಯೋಗಳಿದ್ದಾವೆ, ಹಾಕೋಕ್ಕೆ ಟೈಮ್ ಸಾಲ್ತಾ ಇಲ್ಲ ಫ್ರೆಂಡ್ಸ್, ಸಾರಿ, ಬಾಯ್.